ಆವತ್ತಿಂದ ಹೇಳ್ತಾ ಇದ್ದೆ ನಾನು, ಕುಮಾರಸ್ವಾಮಿಗೆ ದಯಮಾಡಿ ನಂಬೇಡಿ. ಕುಮಾರಸ್ವಾಮಿ ಬಹಳ ಹತ್ರದಲ್ಲಿ ನೋಡಿದ್ದೀನಿ ನಾನು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ಗಂಟೆ ಜೊತೆ ಇರೋನು. ಎಲ್ಲಾ ವಿದ್ಯೆಗಳು ಕುಮಾರಸ್ವಾಮಿ ನೋಡ್ಕೊಂಡೆ, ಒಂದ್ ನೋಡಿರ್ಲಿಲ್ಲ ಅವರು. ಅವ್ನ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇರೋದು ನೋಡಿಲ್ಲ ಅಂತ ಬಹಳ ಸತಿ ಹೇಳಿದೆ. ಅವ್ರು ಸಾಬೀತು ಪಡಿಸಿದ್ದಾರೆ ಇವತ್ತು ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು. ನಾನು ಹೇಳಿದ್ದೀನಿ ಲಿಂಗನಹಳ್ಳಿ ಸಾಹೇಬ್ರೆ, ಬಹಳ ಸತಿ ಜನ ನನ್ನ ನಂಬದೇ ಇರಲಿಲ್ಲ. ಏ ಇವ್ನು ಪಕ್ಷ ಬಿಟ್ಟು ಹೋಗೋಣ ಹಂಗಾಗಿ ಹೇಳ್ತಾವನಪ್ಪ ಇವನು, ಇವನು ಹಂಗಾಗಿ ಕುಮಾರಸ್ವಾಮಿ ಬಗ್ಗೆ ಹೇಳ್ತಾವನೆ. ಆವತ್ತೇ ಹೇಳಿದೆ ನಾನು, ಕುಮಾರಸ್ವಾಮಿಗೆ ನಂಬಡಿ, ಎಲ್ಲಾ ವಿದ್ಯೆಗಳು ಕುಮಾರಸ್ವಾಮಿ ನೋಡ್ಬಿಟ್ಟಿದ್ದೀನಿ ನಾನು, ಒಂದ್ ವಿದ್ಯೆ ನೋಡಿಲ್ಲ, ಆ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇದೆ ಅಂತ. ಇವತ್ತು ಗಟ್ಟಿ ಕಾಕಿ ಚಡ್ಡಿ ಬಿಜೆಪಿ ಯಾರು ಹಾಕೊಂಡಿದ್ದಾರೆ ಅಂದ್ರೆ ಕುಮಾರಸ್ವಾಮಿ ಅವರೇ. ಈಗ ಬಿಜೆಪಿಯಿಂದ ಜಾಸ್ತಿ ಅವರಾಗಿದ್ದಾರೆ, ಬಿಜೆಪಿಯಿಂದ ಜಾಸ್ತಿ ಆಗಿದ್ದಾರೆ. ಏನಕ್ಕೆ ಸ್ವಾಮಿ ನಿಮ್ಮ ಮನೆಗಳು ಸ್ಯಾಂಕ್ಷನ್ ಮಾಡಿಲ್ಲ? ನಿಮ್ಮ ಅವಧಿಯಲ್ಲಿ ನೀವು ಮುಖ್ಯಮಂತ್ರಿ ಇರುವಾಗ ದೇವ್ರು ನಿಮ್ಗೆ ಅವಕಾಶ ಕೊಟ್ಟಿದ್ದ. ರಾಮ ಚನ್ನಪಟ್ಟಣ ಜಿಲ್ಲೆಯಿಂದಲೇ ತಾವು ಗೆದ್ದಿದ್ದು, ಈ ಕ್ಷೇತ್ರದಿಂದ ತಾವು ಗೆದ್ದಿದ್ದು, ಅಟ್ಲೀಸ್ಟ್ ಕ್ಷೇತ್ರಕ್ಕೆ ಮಾಡ್ಬೇಕಾಗಿತ್ತು. ಬರೇ ನಿಮ್ಮ ಅವಧಿಯಲ್ಲಿ ಮುನ್ನೂರ ಅರವತ್ತೆಂಟು ಮನೆಗಳು ಕೊಟ್ಟಿದ್ದೀರಾ. ಇದೇ ನಮ್ಮ ಸರ್ಕಾರ ಬಂದಾದ್ಮೇಲೆ ಇಲ್ಲೇ ಸೂರ್ಯ ಅವರು ಕೂತಿದ್ದಾರೆ, ಸುರೇಶ್ ಅವರು ಪಿ ಒನ್ ಆಗಿ ಎಂ ಪಿ ಆಗಿ ಕೆಲಸ ಮಾಡಿದ್ರೆ ಹೊಟ್ಟೆ ಉರಿತಾ ಇದೆ ನನ್ಗೆ ಹೇಳಕ್ಕೆ, ಹೊಟ್ಟೆ ಉರಿತಾ ಅಂದ್ರೆ ಹೇಳಕ್ಕೆ ಹೊಟ್ಟೆ ಉರಿತಾ ಇದೆ. ಒಬ್ಬ ಎಂ ಪಿ ಆಗಿ ಒಬ್ಬ ಕ್ಲರ್ಕ್ ಆಗಿ ಬಂದು ಈ ಕ್ಷೇತ್ರದ ಕೆಲಸ ಮಾಡ್ತಾ ಇದ್ರ, ಹೊಟ್ಟೆ ಉರಿದೆ ಸರ್. ಹೆಂಗ್ ಬರೋರು ಅಂದ್ರೆ ಎಲ್ಲ ಎಂ ಎಲ್ ಎಗಳು ಕರ್ಕೊಂಡು ಜೊತೆ ಬಂದ್ಕೊಂಡು ಫೈಲ್ಗಳು ಇಟ್ಕೊಂಡು ಒಬ್ಬ ಪಿ ಒನ್ ಬರ್ತಾರಲ್ಲ ಆ ಥರ. ನಾನು ಬಹಳ ಸತಿ ಹೇಳಿದೆ ಸೂರಿ ಸರ್ಗೆ, ಸರ್ ತಾವು ಎಂ ಪಿ ಆಗಿದ್ದೀರಾ, ಭಯಬೇಡ ಬೇಡ, ನಾವು ಫೋನ್ ಮಾಡಿಲ್ಲ ಅಂತಂದ್ರೆ, ಸರ್ ನನ್ನ ಕ್ಷೇತ್ರದ ಕೆಲಸ ಸರ್, ಜನ ನನ್ನ ನಂಬ್ಸೋರು ಸರ್, ಅವ್ರು ನನ್ನ ಕೊಡೆ ರಕ್ತ ಕೊಟ್ಟರು ಸಾಲದು ಸರ್, ಅವ್ರಿಗೋಸ್ಕರ ನಾನು ಕೆಲಸ ಮಾಡ್ಬೇಕಾಗ್ತದ, ನನ್ನ ಜನಕ್ಕೆ ನನ್ನ ನನ್ನ ಡಿಸ್ಟಿಕ್ ಒಳ್ಳೇದಾದ್ರೆ ಸಾಕು, ನನ್ನ ಜಿಲ್ಲೆ ಒಳ್ಳೇದಾಗ್ತದ. ಹಗಲು ರಾತ್ರಿ ದುಡಿದ್ರು, ಬಂದು ಗಲಾಟೆ ಮಾಡ್ಕೊಂಡು ನಾನ್ ಮಂತ್ರಿ ಆದ್ಮೇಲೆ ಏಳು ಸಾವಿರ ಮನೆಯನ್ನ ಸ್ಯಾಂಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ ಸೂರ್ಯ ಅವರೇ. ಕುಮಾರಸ್ವಾಮಿ ಒಂದಿನ ಬಂದು ಕೇಳಿದ್ದೀರಾ? ಕುಮಾರಸ್ವಾಮಿ ಅವರೇ ತಾವು ಒಂದಿನ ನನ್ನ ಕ್ಷೇತ್ರಕ್ಕೆ ಇದ್ಬೇಕಂತ ಕೇಳಿದ್ದೀರಾ? ನಾನ್ ಬೇಡ್ಕೊಂಡೆ, ಇದೇ ಸೂರಿ ಸೂರಿ ನಮ್ಮ ಸುರೇಶ್ ಅವರು ಬಂದಂತ ಹೇಳಿದ್ರು, ಸರ್ ಬಿ ಡಿ ಕಾಲೋನಿಯಲ್ಲಿ ಹತ್ತು ವರ್ಷ ಹಿಂದಿನ ಸರ್ಕಾರದಲ್ಲಿ ನಮ್ಮ ಮನೆ ನಮ್ಮ ಸರ್ಕಾರ ಇರುವಾಗ ಸ್ಯಾಂಕ್ಷನ್ ಆಗಿರೋದು ಆ ಮನೆಗಳು ಐನೂರ ಎಂಬತ್ತೆಂಟು ಮನೆಗಳು ಸರ್, ಆ ಗುದ್ಲಿ ಪೂಜೆ ಮಾಡಿ ಅಂತ ಸುರೇಶ್ ಅವರು ಬಂದಂತ ಬಹಳ ಸತಿ ಕೇಳ್ಕೊಂಡ್ರು. ಅದಾದ್ಮೇಲೆ ಈಗ ಎಮ್ ಎಲ್ ಎ ಆಗಿದ್ದಾರೆ, ಪ್ರೋಟೋಕಾಲ್ ನಾನು ಕುಮಾರಸ್ವಾಮಿ ಅವ್ರನ್ನ ಎಮ್ ಎಲ್ ಎ ಅವರಿದ್ದಾರೆ, ಅವ್ರನ್ನ ಕೇಳ್ಬೇಕಂತ ಹೇಳ್ಬಿಟ್ಟು ನಾನು ಬಹಳ ಸತಿ ಫೋನ್ ಮಾಡಿ ಪ್ರಯತ್ನ ಮಾಡಿದೆ ಮಾತಾಡೋಕ್ಕೆ, ಈ ಕಾರ್ಯಕ್ರಮ ಫಿಕ್ಸ್ ಮಾಡಿ ಗುದ್ಲಿ ಪೂಜೆ ಮಾಡುವ ಅಂತ. ಫೋನಲ್ಲಿ ಬಂದಿಲ್ಲ ಕುಮಾರಸ್ವಾಮಿ ಅವರು. ನಾಲ್ಕು ಇಪ್ಪತ್ತರ ಕೊಟ್ಟೆ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಎಷ್ಟು ಐನೂರ ಎಂಬತ್ತು ಮನೆಗೆ. ಆಮೇಲೆ ಇದೇ ಸೂರ್ಯ ಅವರು ಒತ್ತಡ ಮಾಡಿ ನನಗೆ, ಸುರೇಶ್ ಅವರು ನನಗೆಲ್ಲ ಈ ಬಡವರು ಬೀದಿಯಲ್ಲಿದ್ದಾರೆ, ಈ ಮನೆಗಳು ಆಗ್ಬೇಕಂತ ಹೇಳ್ಬಿಟ್ಟು ಇನ್ನೂರ ಎಂಬತ್ಮೂರು ಮನೆ ಗುದ್ಲಿ ಪೂಜೆ ಮಾಡಿ ಕೆಲಸ ನಡೀತಾ ಇದೆ. ಇನ್ನು ಹನ್ನೆರಡು ಸ್ಟಾರ್ಟ್ ಇನ್ನೂರ ಐವತ್ತು ಮನೆಗಳು ಬರೋ ದಿನದಲ್ಲಿ ನಾವು ಮಾಡ್ತೀವಿ. ನಾನು ಹೇಳ್ತಾರೆ ಕುಮಾರಸ್ವಾಮಿ ಅವರು ಏನ್ ಮಾಡಿದ್ದಾರೆ ಈ ಜಿಲ್ಲೆಗಂತ, ಏನ್ ಮಾಡಿದ್ದಾರೆ ಈ ಜಿಲ್ಲೆಗೆ? ಈ ಜಿಲ್ಲೆಯಿಂದ ಮುಖ್ಯಮಂತ್ರಿ ಆದ್ರು ನನ್ನ ಇಲಾಖೆ ಹೇಳ್ತಾ ಇರೋದು, ಬೇರೆ ಏನ್ ಮಾಡಿದ್ದಾರೆ ನನ್ಗೆ ಗೊತ್ತಿಲ್ಲ. ಏನು ಮಾಡಿಲ್ಲ ಸ್ವಾಮಿ ಅವರು, ಬರೇ ಡಂಗ್ ಹೊಡ್ಕೊಂಡೇ ಹೋಗಿರೋದು, ಬರೇ ಡಂಗ್ ಹೊಡ್ಕೊಂಡೇ ಹೋಗಿರೋದು.